ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ನಾನು ಬಂದು ಇವಾಗ ಸಂಜೆ ಬ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಏನಂತೀರಾ, ಸ್ಯಾರಿ ಕಲೆಕ್ಷನ್. ಸ್ಯಾರಿ ಕಲೆಕ್ಷನ್ ಬಗ್ಗೆ ನಾನು ಬ್ಲಾಗ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಒಂದಷ್ಟು ಕಲೆಕ್ಷನ್ ನಾನು ಸ್ಯಾರಿ ಐಟಮ್ಸ್ಗಳು ನಾನು ಹಾಕಿದ್ದೆ. ಅದು ತುಂಬ ಚೆನ್ನಾಗಿ ಸೇಲ್ ಆಯಿತು. ತುಂಬಾ ಖುಷಿ ಆಗುತ್ತಿದೆ. ನಾನು ಇದನ್ನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಿಲ್ಲ. ಆಲ್ಮೋಸ್ಟ್ ಆನ್ಲೈನಲ್ಲೂ ತುಂಬ ಬುಕ್ಕಿಂಗ್ ಆರ್ಡ್ರ್ ಆಗಿದೆ. ತುಂಬಾ ಖುಷಿ ಆಗುತ್ತೆ. ಈ ಥರ ಒಂದು ಕಲೆಕ್ಷನ್ ಸ್ಯಾರಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ನಾನು ಅದನ್ನು ಐಡಿಯಾ ಇಟ್ಕೊಂಡಿದ್ದಿಲ್ಲ. ಸ್ವಲ್ಪನೇ ಸ್ವಲ್ಪ ನಾನು ಬಂಡವಾಳ ಹಾಕಿ ನಾನು ನೋಡೋಣ ಅದು ನೆಕ್ಸ್ಟು ಅಂತ ಅಂದ್ಕೊಂಡು, ಯಾಕಂದರೆ ಒಂದೇ ಸಲ ಬಂಡವಾಳ ಹಾಕಿ ಕೈ ಸುಟ್ಕೊಳ್ಳೋಕ್ಕಿಂತ ಸಿಂಪಲಾಗಿ ಮಾಡಿ ಅದು ಒಂದು ಸಕ್ಸಸ್ ಕಂಡ್ರೆ ಮತ್ತೆ ಹಾಕೋಣ ಅಂತ ಆಲ್ಮೋಸ್ಟ್ ಅದರಲ್ಲಿ ತುಂಬ ಚೆನ್ನಾಗಿ ನನಗೆ ಅದ್ಭುತವಾದ ರಿಸಲ್ಟ್ ಸಿಕ್ತು. ಖುಷಿ ಆಗ್ತೈತೆ ನನಗೆ. ಅದು ಯಾವ ಸ್ಯಾರಿ ಕಲೆಕ್ಷನ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಅಂತ ನಾನು ಹಾಕಿದಷ್ಟು ಕಲರ್ಸು ನಿಮ್ಗೆ ತೋರಿಸ್ತೀನಿ, ಯಾವ್ಯಾವ ಕಲರ್ಸೆಲ್ಲ ನಾನು ಹಾಕಿದ್ದೆ ಅಂತ. ಅದೀಗ ಸದ್ಯಕ್ಕೆ ಎಷ್ಟಿದೆ, ತುಂಬ ತೊಗೊಂಡಿದ್ದೆ, ಎಲ್ಲ ಸೇಲಾಗಿ ಇನ್ನು ಸ್ವಲ್ಪ ಬಾಕಿ ಇದೆ. ಯಾವ ಕಲರ್ಸಲ್ಲಿ ತೊಗೊಂಡ್ರು ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಫ್ರೆಂಡ್ಸ್, ಈ ಕಲರಲ್ಲಿ ಒಂದು 10 ಪೀಸ್ ಹಾಕಿದ್ದೆ ನಾನು. ಅದರಲ್ಲಿ ಒಂದು ಸ್ವಲ್ಪ ಹೋಗಿ ಇನ್ನೊಂದು 3 ಪೀಸಸ್ ಅದು ಇದೆ ಅಷ್ಟೇ. ತುಂಬ ಚೆನ್ನಾಗಿದೆ. ಇದು ಬ್ಲೂ ಬಂದು ಗ್ರೀನು, ಪ್ಯಾರೆಟ್ ಗ್ರೀನು ಇದು ಬಂದಿದೆ, ಬಾರ್ಡ್ರ್ ಬಂದಿದೆ. ತುಂಬ ಚೆನ್ನಾಗಿ ಈ ಸ್ಯಾರಿ ಹೋಗ್ತಾ ಇದೆ. ಆಲ್ಮೋಸ್ಟ್ ಇದರಲ್ಲಿ ಒಂದು 5 ಪೀಸ್ ಹಾಕಿದ್ದೆ. ಆಲ್ಮೋಸ್ಟ್ 5 ಪೀಸ್ ಹೋಗಿ ಇನ್ನೊಂದು 2 ಪೀಸ್, 6 ಪೀಸ್ ಹಾಕಿದ್ದೆ. ಹೋಗಿ ಇನ್ನೆರಡು ಪೀಸ್ ಬಾಕಿ ಇದೆ. ಮತ್ತು ಹಾಗೆ ನ್ಯೂ ಇವಾಗ ಓಡ್ತಾ ಇರೋ ಕಲರ್ಸ್ ಬಂದು ಇದು. ಇದರಲ್ಲಿ ಕಲರು ಯಾವ ಕಲರ್ಸ್ ಬೇಕು ಅದೆಲ್ಲ ಇದೆ. ಆಲ್ಮೋಸ್ಟು ತುಂಬಾ ಖುಷಿ ಆಗ್ತೈತೆ ನೋಡಿ. ತ್ರಿಬಲ್ ಕಲರ್ಸ್ ಇದು. ಇದರಲ್ಲೇ ತುಂಬ ಹೋಗಿದ್ದು. ನಾನು ಇದೊಂದು ಒಂದು 10 ಪೀಸ್ ಹಾಕಿದ್ದೆ. ಇದು 10 ಪೀಸು ಹೋಗಿ ಇನ್ನು ಆಲ್ಮೋಸ್ಟು ಇಲ್ಲ 8 ಪೀಸ್ ಹೋಯಿತು, ಇನ್ನೆರಡು ಪೀಸ್ ಬಾಕಿ ಇದೆ. ತುಂಬ ಟೆಂಡ್ರಿಂಗಲ್ಲಿ ಓಡ್ತಾ ಇದೆ ಇದು ಸ್ಯಾರಿ ಮಾತ್ರ. ಇದರಲ್ಲಿ ಇವಾಗ ನಾನು ಹಾಕಿದ್ದು 10 ಪೀಸ್ ಹಾಕಿದ್ದೆ, ಇನ್ನೆರಡು ಪೀಸ್ ಏನೋ ಬಾಕಿ ಉಳ್ಕೊಂಡಿದ್ದೆ. ತುಂಬಾ ಖುಷಿ ಆಗ್ತೈತೆ. ಈ ಥರ ಒಂದು ನಾನು ಎಕ್ಸ್ಪೆಕ್ಟೇಷನ್ ಮಾಡಿದ್ದಿಲ್ಲ ಈ ಥರ ಸೀರೆ ಎಲ್ಲ ಹೋಗುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಹಾಗೆ ಬಂದು ಇದರಲ್ಲೂ ಹಾಕಿದ್ದೆ. ಇದೆಲ್ಲ ಸಿಂಪಲ್ ಸ್ಯಾರಿಗಳು. ಸಿಂಪಲ್ ಸ್ಯಾರಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ಡೈಲಿ ವೇರ್ ಮಾಡೋರಿಗೆ, ಹಾಗೆ ಇದು ಟೀಚರ್ಸ್ಗಳಿಗೆ, ಮತ್ತು ಹಾಗೆ ಡೈಲಿ ವರ್ಕ್ ಮಾಡೋರಿಗೆಲ್ಲ, ಸ್ಯಾರಿ ವೇರ್ ಮಾಡೋರಿಗೆಲ್ಲ ತುಂಬಾ ಚೆನ್ನಾಗಿದೆ. ತುಂಬ ಅಂದರೆ ತುಂಬಾ ಸಾಫ್ಟು. ಎಷ್ಟು ಸಾಫ್ಟ್ ಇದೆ ನೋಡಿ, ಎಷ್ಟು ಸ್ಮೂತಾಗಿದೆ. ತುಂಬ ಒಂದು ವೇಲ್ ತೀರಿ ಆ ಥರ ಇದೆ. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ನಂಗಷ್ಟು ಇದರಲ್ಲಿ ನಾನು ಒಂದು ಪೀಸ್ ತೆಗೆದಿಟ್ಕೊಂಡೆ, ನನಗೆ ಇಷ್ಟ ಆಗಿ. ಇದರಲ್ಲಿ ಒಂದು ಕಲರ್ ಮತ್ತು ಹಾಗೆ ಇದರಲ್ಲಿ ಒಂದು ಕಲರ್ ನಾನು ತೆಗೆದಿಟ್ಕೊಂಡೆ. ನಂಗೆ ತುಂಬಾ ಇಷ್ಟ ಆಯಿತು ಈ ಸ್ಯಾರಿ. ಮತ್ತು ಹಾಗೆ ಬಂದು ಇದನ್ನು ಅಷ್ಟೇ ಇವಾಗ ತುಂಬಾ ಇದರಲ್ಲಿ ಬಂದು ಎಷ್ಟು ಬರುತ್ತೆ ಅಂದರೆ 6 ಪೀಸ್ ಬರುತ್ತೆ ನೋಡಿ. 6 ಪೀಸು ತೊಗೊಂಡು ಬಂದಿದ್ದೆ. ಇದರಲ್ಲೂ 6 ಪೀಸಲ್ಲೂ ಆಲ್ಮೋಸ್ಟ್ ಹೋಗಿ ಇನ್ನು ಒಂದು ಎರಡು ಪೀಸ್ ಏನೋ ಉಳ್ಕೊಂಡಿದೆ. ಇದನ್ನು ತುಂಬಾ ಖುಷಿ ಆಗ್ತೈತೆ. ನಾನು ಈ ಥರ ಒಂದು ಎಕ್ಸ್ಪೆಕ್ಟೇಷನ್ ಮಾಡಿದ್ದಿಲ್ಲ, ಈ ಥರ ಎಲ್ಲ ಸ್ಯಾರಿ ಬೇಗನೆ ಸೇಲ್ ಆಗುತ್ತೆ, ನಾನು ಇದರಲ್ಲಿ ಇದು ಮಾಡ್ಕೊಂಡೆ ಅಂತ. ಆಲ್ಮೋಸ್ಟ್ ಇದನ್ನು ನೋಡಿದೆ, ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಇದು ಸ್ಯಾರಿ ಬಂದು ಮಾತ್ರ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ಸ್ಯಾರಿ ತುಂಬಾ ಚೆನ್ನಾಗಿದೆ. ಇದು ತುಂಬ ಸೇಲ್ ಆಯಿತು ಇದು ನನಗೆ. ಚೆನ್ನಾಗಿದೆ, ಎಷ್ಟು ಸ್ಮೂತಾಗಿದೆ ಅಂದರೆ, ಯಾಕಂದರೆ ಇದನ್ನೇ ಕೊಡಬೇಕು. ಏನೇಳಿ ಬಟ್ ಏನು ಸಣ್ಣದಾಗಿ ಫ್ಲವರ್ ಇದೆ ಇದು ಸ್ಯಾರಿ ಮಾತ್ರ ತುಂಬಾ ಸಾಫ್ಟಾಗಿದೆ ಸ್ಯಾರಿ ಇದು. ಚೆನ್ನಾಗಿದೆ. ಇದರಲ್ಲೂ ಸ್ವಲ್ಪ ಕಲರ್ಸ್ ಎಲ್ಲ ಹೋಯಿತು, ಇನ್ನೊಂದು 3 ಪೀಸ್ ಏನೋ ಇದೆ ಇದರಲ್ಲೂ. ಆಲ್ಮೋಸ್ಟ್ ನಂದು ತಂದು 1-2 ದಿನಕ್ಕೆ ತುಂಬಾ ಸೇಲ್ ಆಗ್ತು. ಅದೊಂದು ಬಂದು ನೆಕ್ಸ್ಟ್ ಇದು ಬಂದು ಯಾವುದು? ಹಾಗೆ ಬಂದು ತುಷಾರ್ ಸಿಲ್ಕ್ ಅಂತಂದ್ಬಿಟ್ಟು ಇದು ಒಂದು ಸ್ಯಾರಿ ತುಂಬಾ ಟ್ರೆಂಡಿಂಗಲ್ಲಿದೆ. ಆಲ್ಮೋಸ್ಟ್ ಇದನ್ನು ತುಂಬ ಸೇಲ್ ಆಯಿತು ಇದು. ಇದರಲ್ಲೂ ಬಂದು ತುಂಬಾ ಚೆನ್ನಾಗಿದೆ ಸ್ಯಾರಿಗಳು ಮಾತ್ರ. ಇದರಲ್ಲಿ ಕಲರ್ಸ್ ಇದೆ. ಇದರಲ್ಲಿ ಒಂದು 5-6 ಪೀಸ್ ಹಾಕಿದೆ. ಇದನ್ನು ಆರ್ಡ್ರ್ ಬಂದಿದೆ, ಬೇಕು ಅಂತಂದ್ಬಿಟ್ಟು ತೊಗೊಂಬರ್ಬೇಕು. ಇದರಲ್ಲಿ ಒಂದೊಂದು 4 ಪೀಸ್ ಇದೆ ಅಷ್ಟೇ ನೋಡಿ. ಇದೊಂದು ಮತ್ತು ಇದೊಂದು, ಇದರಲ್ಲಿ 4-5 ಕಲರ್ಸ್ ಇದ್ದಾವೆ.
ಯಾಕೆನೈತೆ?
ಫ್ರೆಂಡ್ಸ್, ಇದನ್ನು ತುಂಬಾ ಚೆನ್ನಾಗಿ ಸ್ಯಾರಿಗಳು ಹೋಗ್ತಾ ಇದೆ ಇದು. ಮತ್ತು ಹಾಗೆ ಇಲ್ಲಿ ನೋಡಿ, ಇದು ಹೇಳಿದಲ್ಲ ಈ ಸ್ಯಾರಿ ತುಂಬಾ ಚೆನ್ನಾಗಿ ನನಗೆ ಜಾಸ್ತಿ ಹೋಗ್ತಾ ಇರೋದು ಇದು ಸೀರೆ. ಇದು ಪ್ರೈಸ್ ಬಂದು 400 ಅಷ್ಟೇ. ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತೈತೆ ಸ್ಯಾರಿಗಳೆಲ್ಲ. ಇದು ಬಂದು ಪುಷ್ಪ, ಇದು ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಸ್ಯಾರಿ. ತುಂಬಾ ಖುಷಿ ಆಗ್ತೈತೆ ಸ್ಯಾರಿಗಳೆಲ್ಲ ಇಷ್ಟು ಬೇಗ ನಾನು ಸೇಲ್ ಪಲ್ಯ ಆಗುತ್ತಂತೆ, ತುಂಬ ಚೆನ್ನಾಗಿದೆ. ಮತ್ತು ಇದೊಂದು ಸಿಂಪಲ್ ಸ್ಯಾರಿ ಹಾಕಿದ್ದೆ ನೋಡಿ. ಇದು ಬಂದು ಬ್ಲೌಸ್ ಈ ಥರ ಬರುತ್ತೆ. ಇವೆಲ್ಲ ನಾನು ತುಂಬಾ ಸಿಂಪಲ್ ಅಂದರೆ ಸಿಂಪಲ್ ಸ್ಯಾರಿಗಳೇ ಜಾಸ್ತಿ ಹಾಕಿದ್ದು. ಇದು ಬಂದು ಬ್ಲೌಸ್ಗೆ ವರ್ಕ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಸೀರೆಗಳೆಲ್ಲ ಅಂತೂ ಫಸ್ಟ್ ಕ್ಲಾಸಾಗಿದೆ. ಹಾಗೆ 2 ದಿನಕ್ಕೆ ನನಗೆ ತುಂಬಾ ಸೀರೆಗಳೆಲ್ಲ ಸೇಲ್ ಆಯಿತು. ತುಂಬಾ ಖುಷಿ ಆಗುತ್ತೆ. ನಾನಿದು ಸೇಲ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ, ಹಾಗಿದೆ. ಮತ್ತು ಹಾಗೆ ಬಂದು ಇನ್ನೊಂದು ಸಿಂಪಲ್ ಸ್ಯಾರಿಗಳು ಹಾಕಿದ್ದೆ ಈ ಥರ.
ಸೆಟ್ಟಿಂಗ್ ಸ್ಯಾರಿಗಳು ಇದು ಸ್ವಲ್ಪ ಹಾಕ್ಕೊಂಡಿದ್ದೆ. ಇದು ತುಂಬಾ ಚೆನ್ನಾಗಿದೆ ಸ್ಯಾರಿಗಳು. ಇದರಲ್ಲೂ ಒಂದು 8 ಪೀಸ್ ಏನು ಹಾಕಿದೆ ನಾನು, ಸ್ವಲ್ಪ ಸ್ವಲ್ಪ ಪೀಸ್ ಹಾಕಿದೆ, ಯಾಕಂದರೆ ಆರ್ಡ್ರ್ ಬಂದರೆ ತೊಗೊಳ್ಳೋಣ, ಸುಮ್ಮನೆ ಏನಕ್ಕೆ ಅಂತ. ಇದು ಸಿಂಪಲ್ ಸ್ಯಾರಿಗಳು, ತುಂಬಾ ಎಷ್ಟು ಸಾಫ್ಟಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಸೈಡಲ್ಲಿ ಈ ಥರ ಇದು ಬಂದು ಫ್ಲವರು, ಇದು ಫ್ಲವರ್ ಸ್ಯಾರಿಗಳು. ಇದೇ ಕಲರ್ಸು ಒಂದು 7 ಪೀಸ್ ಹಾಕಿದೆ. 7 ಪೀಸಲ್ಲಿ 4 ಪೀಸ್ ಹೋಗಿದೆ, ಇನ್ನು 3 ಪೀಸ್ ಇದೆ. ನಾನು ಏನು ಹಾಕಿದ್ದು, ಬಂಡವಾಳ ಹಾಕಿದ್ದು ನನಗೇನು ಲಾಸ್ ಆಗಲಿಲ್ಲ. ಏಕೆಂದರೆ ನಾನು ಹಾಕಿದ್ದಕ್ಕೆ ಬಂಡವಾಳಕ್ಕೆ ನನಗೆ ಅದು ಒಂದೇ ದಿನಕ್ಕೊಂತ ಆಲ್ಮೋಸ್ಟ್ ಆರ್ಡ್ರುಗಳು ನಾಳೆಗೂ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ಹಾಗೆಯೇ ನನಗೆ ಇನ್ಸ್ಟಾದಲ್ಲೂ ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ನನಗೆ ಕಲರ್ಸ್ಗಳು ಬೇಕು ಅಂತಂದ್ಬಿಟ್ಟು. ಅವ್ರ ಅಡ್ರೆಸ್ ಕಳಿಸ್ತೀರಿ ಅಂತ ಹೇಳಿದ್ದಾರೆ, ಕಳಿಸಿದರೆ ಅವ್ರಿಗೆ ಕೊಡ್ತೀನಿ. ತುಂಬಾ ಖುಷಿ ಆಗ್ತೈತೆ ಫ್ರೆಂಡ್ಸ್. ಹಾಗೆ ಮತ್ತು ಇನ್ನೊಂದು ಒಂದು ಸಿಂಪಲಾಗಿ ಒಂದೊಂದೇ ಪೀಸ್ ನಾನು ಹಾಕಿದ್ದು. ಇದೊಂದು ಎಲ್ಲ ಒಂದೊಂದು ಪೀಸ್ ಯಾಕೆ, ಯಾಕಂದರೆ ನಾವು ಏಕ್ದಮ್ ಸಡನ್ನಾಗಿ ಬಂಡವಾಳ ಹಾಕ್ಬಿಟ್ಟು ಲಾಸ್ ಆಗಬಾರ್ದು. ಫಸ್ಟು ಒಂದು ಏನು ನೋಡಿ, ಏನೇ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಸಿಂಪಲಾಗಿ ಹಾಕಿ ನೋಡಬೇಕು. ಹಾಕಿ ಅದರಿಂದ ನಾವೆಲ್ಲ ಒಂದು ಹಂತಕ್ಕೆ ಬರ್ತೀವಿ ಅಂತಂದರೆ ನೆಕ್ಸ್ಟು ನಾನು ನಾಳೆ ಡ್ರೆಸ್ ಹಾಕೋಣ ಅಂದ್ಕೊಂಡಿದ್ದೀನಿ. ನಾಳೆ ಇಲ್ಲ ನಾಡ್ದು ಅಥವಾ ಹಾಕೋಣ ಅಂದ್ಕೊಂಡು ಹೋಗಿದ್ದೀನಿ. ಹೀಗೆ ಏಕೆಂದರೆ ತೊಗೊಳೋದು ದೊಡ್ಡದಲ್ಲ, ನಾವು ಅದು ತಗೋಗಿ ತೊಗೊಂಡ್ರೆ ಒಂದು 5-5 ಪೀಸು 4-4 ಪೀಸ್ ಹಾಕ್ಕೊಳ್ಳಿ ಫಸ್ಟು. ಯಾರೇ ಆದರೂ ವ್ಯಾಪಾರ ಸ್ಟಾರ್ಟ್ ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಸಿಂಪಲಾಗಿ ಬಂಡವಾಳ ಹಾಕಿ ಅದರಲ್ಲಿ ಒಂದು ಲಾಭ ನೋಡಿ, ಅದರಿಂದ ಮುಂದಕ್ಕೆ ಹೆಜ್ಜೆ ಇಡೋಕ್ಕೋಗಿ. ಯಾಕಂದರೆ ಸಡನ್ನಾಗಿ ಲಕ್ಷ ಲಕ್ಷ ಬಂಡವಾಳ ಹಾಕ್ಬಿಟ್ಟು ಕೈ ಲಾಸ್ ಮಾಡ್ಕೊಂಡು ಕೈ ಸುಟ್ಕೊಂಡು, ಯಾಕಂದರೆ ಕೆಲವ್ರು ಬಂಡವಾಳ ಇರುತ್ತೆ ಹಾಕ್ತಾರೆ, ಕೆಲವರು ಸಾಲ ಸಲಿ ಮಾಡಿ ಹಾಕ್ಕೊಂಡು ಕೈ ಸುಟ್ಕೊಂಡು ವ್ಯವಹಾರ ಮಾಡೋದು ಬೇಡ. ಫಸ್ಟ್ ಸ್ಟಾರ್ಟ್ ಹೇಗೆ ನಡುತ್ತೆ ಅಂತ ನೋಡಿಕೊಂಡು ಮುಂದೆ ಹೆಜ್ಜೆ ಇಡಬೇಕು. ನನಗಂತೂ ತುಂಬಾ ಖುಷಿ ಆಗ್ತೈತೆ. ಆಲ್ಮೋಸ್ಟ್ ಇದು 1-2 ದಿನಕ್ಕೆ ಒಂದು ಸಕ್ಸಸ್ ಅಂತಲೇ ಹೇಳ್ಬೋದು ನನಗೆ. ಮುಂದೆ ಹೀಗೆ ಆರ್ಡ್ರುಗಳು ಬಂದರೆ ತುಂಬಾ ಖುಷಿ ಆಗುತ್ತೆ. Thank you friends. ನಾನು ಇದನ್ನು ಸೀರೆ ಸೆಲೆಕ್ಷನ್ ಯಾವುದ್ಯಾವುದು ಈ ಥರ ಅದೇ ಅಂತ ತೋರಿಸ್ಬೇಕು ಅಂದ್ಕೊಂಡು ತೋರಿಸ್ದೆ. ಹಾಗೆ ನಿಮ್ಮ ಈ ಪ್ರೀತಿ, ಯಾಕಂದರೆ ನಾನು ಹಾಕಿದ ಅಷ್ಟು ಐಟಮ್ಸ್ ಖಾಲಿ ಆಯಿತು, ಅವತ್ತು ತೋರಿಸಿದೆ ನೋಡಿ ಎಷ್ಟಿತ್ತು ಅಂತ. ಆಲ್ಮೋಸ್ಟ್ ನಾನು ತಗೊಂಡಿದ್ದ ಕಲೆಕ್ಷನ್ ಎಲ್ಲ ಖಾಲಿಯಾಗಿ ಇಷ್ಟೇ ಇಷ್ಟು ಮಿಕ್ಕೊಂಡಿದೆ ಇವಾಗ. ಇದನ್ನು ಆಲ್ಮೋಸ್ಟ್ ಆರ್ಡ್ರ್ ಬಂದಿದೆ. ಇಲ್ಲೇ ನಮ್ಮ ಗೊತ್ತಿರೋರು ಒಬ್ಬರೇ, ಅವರು ಆರ್ಡ್ರ್ ಬಂದಿದ್ದಾರೆ. ಒಂದು 10 ಸೀರೆಗೆ ಆರ್ಡ್ರ್ ಕೊಟ್ಟಿದ್ದಾರೆ. ಆಲ್ಮೋಸ್ಟು ಸಂಜೆ ಬರ್ತಾರೆ, ಬೆಳಿಗ್ಗೆ ಬರ್ತಾರೆ. ಪುನಃ ನಾಳೆ ಬಂಡವಾಳ ಹಾಕಬೇಕು ನಾನು. ತುಂಬ ಖುಷಿ ಆಗ್ತೈತೆ. Thank you friends. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends.